ನೀವು ಹುಡ್ ಇದ್ದಿದ್ದು ಗಾಡಿ ತಂದಿದ್ರೆ ಬೆಸ್ಟ್ ಆಗ್ತಿತ್ತು. ಹಾಂ, ಹಂಗೆ ಕಟ್ರಿ, ಹಂಗೆ ಗಾಳಿ ಆಡ್ಬೇಕು. ತಡಪಲ್ ತಂದಿಲ್ಲ ನಾ ಒಂದು. ಬಿಸ್ಲಾಗ ಹೋಗೋದು ಗೊತ್ತೈತಿ, ನೀವು ತಡಪಲ್ ತಂಬರ್ಬೇಕಿಲ್ರಿ ಒಂದು. ಬಿಸ್ಲಾಗ ನಿಂದ್ರಿಸ್ಬ್ಯಾಡ್ರಿ ನೀವು, ಎಲ್ಲಾರು ನಿಂದ್ರಿಸಿದ್ರ ಗಾಡಿ ಏನ್ರಿ, ಗಾಡಿ ಆ ಗಿಡದ ನೆಳಗೆ ನಿಂದ್ರಿಸ್ರಿ, ಬಿಸ್ಲಾಗ ಎಲ್ಲಿ ನಿಂದ್ರಿಸ್ಬ್ಯಾಡ್ರಿ ಮತ್ತೆ.
ಇಂಜನ್ ಹೀಟ್ ಬಂದ್ರೆ ಏನಾಗಲ್ಲ?
ಇಲ್ಲ, ಇಂಜನ್ ಹೀಟಿಗೆ ಏನಾಗಲ್ಲ, ಏನು ಏನಾಗಲ್ಲ. ನೀವು ಟಾಟಾ ಇಷ್ಟ ಅಂದ್ರೆ ಹೋಗ್ಕಿಲ್ಲ, ಮತ್ತೆ ದೊಡ್ಡ ಗಾಡಿ ಇತ್ತು.
ನಮ್ದು ಅದಕ್ಕೆ ಗಾಡಿ ಸ್ಟಾರ್ಟ್ ನಾನು ಅದಕ್ಕೆ ತಗೊಂಡು
ಹ್ಞೂ
ಅಲ್ಲಿ ಯಾಕೆ ಮುಂದೆ ಪೈಲೆ ಮುಂದೆ ಕಟ್ರಿ. ಅದ ಕೊಂಚ ನೋಡಿ ಇದ್ರ ಕೊಟ್ಟಿದ್ರೆ ನಾವು ತರಲ್ಲ.
ನಾವು ತಂದು ಮುಟ್ಸಿದ್ರೆ ಏನು ರಿಸ್ಕ್ ಇರೋಂಗಿಲ್ಲ ಇದು ನಿಮಗೆ. ಈಗ ನೀವು ನಿಮ್ಮ ರಿಸ್ಕ್ ಮ್ಯಾಗ ಒಯ್ಯೋದಿಗಿದು.
ಹಗ್ಗಾಕ್ ಬಾಗ ಹಗ್ಗಾಕ ಲೇಟ್ ಮಾಡ್ಬಾರ್ದು ಗಾಡಿ.
ಗಾಡಿ ಬಿಟ್ಟು ಬಿಡ್ರಿ ನೀವು, ಭಾಳ ಲೇಟ್ ಮಾಡಕ್ಕೆ ಹೋಗ್ಬಿಡ್ರಿ.
ಹಗ್ಗ ಪೈಲೆ ಕಟ್ಟ ಹಗ್ಗ ಒಂದು ಎರಡು ಮೂರು ನಾಲ್ಕು.